ಕೋಳಿಗೂಡಿಗೆ ನುಗ್ಗಿದ್ದ ಹೆಬ್ಬಾವೊಂದು ಮೂರು ದೊಡ್ಡ ಕೋಳಿಗಳನ್ನು ನುಂಗಿ ಹದಿನಾಲ್ಕು ಮರಿಗಳನ್ನು ಸಾಯಿಸಿ ಮನೆಯವರಲ್ಲಿ ಆತಂಕ ಮೂಡಿಸಿತ್ತು. ಹೆಬ್ಬಾವಿನ ರಕ್ಷಣೆಯ ಕಾರ್ಯಾಚರಣೆ ಹೇಗಿತ್ತು ನೋಡಿ. ಕಾರವಾರ ತಾಲೂಕಿನ ಅಮದಳ್ಳಿ ವ್ಯಾಪ್ತಿಯ ಟೋಲ್ನಾಕ ಬಳಿಯ ದಿಗಂಬರ್ ಪಡ್ತಿ ಎನ್ನುವವರ ಮನೆಯ ಕೋಳಿಗೂಡಿಗೆ ನುಗ್ಗಿದ್ದ ಭಾರೀ ಗಾತ್ರದ ಹೆಬ್ಬಾವೊಂದು ಅಲ್ಲಿದ್ದ ಮೂರು ದೊಡ್ಡ ಕೋಳಿಗಳನ್ನ ನುಂಗಿತ್ತಲ್ಲದೆ ಹದಿನಾಲ್ಕು ಮರಿಗಳನ್ನ ಸಾಯಿಸಿತ್ತು. ಪ್ರತ್ಯೇಕ ಇನ್ನೊಂದು ಸ್ಥಳದಲ್ಲಿ ಕೋಳಿಗೂಡಿನ ಬಳಿ ಆಕಸ್ಮಿಕವಾಗಿ ಬಲೆಯಲ್ಲಿ ನಾಗರಹಾವೊಂದು ಸಿಲುಕಿಕೊಂಡಿತ್ತು. ಈ ಹೆಬ್ಬಾವು ಮತ್ತು ನಾಗರಹಾವನ್ನ ಮಹೇಶ್ ನಾಯ್ಕ್ ಅವರು ಸಂರಕ್ಷಿಸಿ ಸ್ಥಳೀಯರ ಆತಂಕವನ್ನ ದೂರ ಮಾಡಿದ್ರು. ಆತಂಕಗೊಂಡಿದ್ದ ಮನೆಯವರು ಉರಗ ಸಂರಕ್ಷಕ ಅವರ್ಸಾದ ಮಹೇಶ್ ನಾಯ್ಕ್ ಅವರಿಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ರು. ಸ್ಥಳಕ್ಕೆ ಬಂದ ಮಹೇಶ್ ನಾಯ್ಕ್ ಹೆಬ್ಬಾವನ್ನ ಹಿಡಿದು ಸಂರಕ್ಷಣೆ ಮಾಡಿದ್ದಾರೆ. ಈ ಹೆಬ್ಬಾವು ತಾನು ನುಂಗಿದ್ದ ಕೋಳಿಗಳನ್ನ ಹೊರಕಕ್ಕಿ ಸ್ಥಳದಿಂದ ನಾಪತ್ತೆಯಾಗಲು ಪ್ರಯತ್ನಿಸಿತು. ಪ್ರತ್ಯೇಕ ಇನ್ನೊಂದು ಘಟನೆಯಲ್ಲಿ ಅಂಕೋಲಾ ತಾಲೂಕಿನ ಬೆಳಸೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಂದುಮಠ ಗ್ರಾಮದ ಮನೆಯೊಂದರ ಕೋಳಿ ಶೆಡ್ಡಿನ ಬಳಿ ಬೃಹತ್ ಗಾತ್ರದ ನಾಗರಹಾವು ಆಕಸ್ಮಿಕವಾಗಿ ಬಲೆಯಲ್ಲಿ ಸಿಲುಕಿಕೊಂಡು ಜೀವನ್ಮರಣದ ನಡುವೆ ಒದ್ದಾಡುತ್ತಿತ್ತು. ಗೌಡ ಕುಟುಂಬದ ಕರೆಯ ಮೇರೆಗೆ ಸ್ಥಳಕ್ಕೆ ಬಂದು ಬಲೆಯನ್ನ ಕತ್ತರಿಸಿ ಹಾವನ್ನ ಹೊರತಂದು ಸಂರಕ್ಷಣೆ ಮಾಡುವ ಮೂಲಕ ಮಹೇಶ್ ನಾಯ್ಕ್ ಅವರು ಸ್ಥಳೀಯರ ಆತಂಕವನ್ನ ದೂರ ಮಾಡಿದ್ರು. ಹೆಬ್ಬಾವು ಮತ್ತು ನಾಗರಹಾವನ್ನ ಪ್ರತ್ಯೇಕ ಸ್ಥಳಗಳಲ್ಲಿ ಸಂರಕ್ಷಿಸಿ ಅರಣ್ಯ ಇಲಾಖೆಯ ಮಾರ್ಗದರ್ಶನದಲ್ಲಿ ಸುರಕ್ಷಿತ ಕಾಡು ಪ್ರದೇಶದಲ್ಲಿ ಬಿಟ್ಟು ಬರಲಾಗಿದೆ ಎಂದು ಉರಗ ಸಂರಕ್ಷಕ ಅವರ್ಸಾದ ಮಹೇಶ್ ನಾಯ್ಕ್ ಅವರು ತಿಳಿಸಿದರು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.